ಸ್ಟೇಜ್ಗೆ ಶೋಭೆ ಅನಿಸೋದಿಲ್ಲ. ದಯಮಾಡಿ ರವೀಂದ್ರ ಸೊರ್ಗಾವಿ ಸರ್ ಕೂಡ ವೇದಿಕೆಗೆ ಜೊತೆ ಆಗ್ಬೇಕು. ಮನು, ರಜತ್ ಕಲಾಕುಟೀರ ಆಯೋಜನೆ ಮಾಡಿರುವ ಗುರುರಾಜ್ ಹೊಸಕೋಟೆ ಅವರ ಹೊಸ ಹೆಜ್ಜೆ ಹೊಸ ಕನಸು ಕರ್ನಾಟಕ ಸಮಗ್ರ ಕರ್ನಾಟಕವನ್ನ ತಲುಪಕ್ಕೆ ಆಯೋಜನೆ ಮಾಡಿರುವ ಉದ್ಘಾಟನಾ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಎಲ್ಲ ಅತಿಥಿಗಳು ಇಂದಿನ ಚಾಲನೆ ಕೊಟ್ಟಿದ್ದಾರೆ. ದಯಮಾಡಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ, ನಿಮ್ಮ ಹಾರೈಕೆ ಬೆಂಬಲದೊಂದಿಗೆ ಸಮಗ್ರ ಕರ್ನಾಟಕವನ್ನ ಕರ್ನಾಟಕದ ಜನಪದ ದಂತಕಥೆ ಅಂತ ಹೇಳ್ಬೋದಾದ ಗುರುರಾಜ್ ಹೊಸಕೋಟೆಯವರ ಸಾರಥ್ಯದಲ್ಲಿ ಜನಪದ ಶೈಲಿಯ ಗೀತೆಗಳನ್ನ ಮಡ್ಡಿಗೆ ಹಾಕೊಂಡು ಕರ್ನಾಟಕವನ್ನ ಯಾತ್ರೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಕಾರ್ಯಕ್ರಮದ ನಿಮಿತ್ತ ಇಂದು ಕಲಾಗ್ರಾಮದಲ್ಲಿ ಈ ಸುಂದರ ಸಂಜೆ ವೇದಿಕೆಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೇನೆ. ಎಲ್ಲ ಅತಿಥಿಗಳಿಗೆ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ.